ಹೇಳ್ತಾನೆ ಪ್ರೋವೋಕ್ ಮಾಡಿದ್ರು, ಆ ಥರ ಮಾತಾಡೋದಕ್ಕೆ ಪ್ರೋವೋಕ್ ಮಾಡಿದ್ರು ಅಂತಾನೆ ಸರ್.
ಅವ್ರು ಕೇಳ್ತೀಯಲ್ಲ ಹೋಗಿ.
ನಾನು ಒಬ್ಳು ಕಲಾವಿದೆ, ನನಗೆ ಫಸ್ಟ್ ಆಫ್ ಆಲ್ ಅವ್ನ ಆ ಥರ ಮಾತಾಡ್ತಾನೆ ಅನ್ನೋದು ಒಂದು ಯೋಚನೆ ಸಹ ಇಲ್ಲ. ನಾನು ಈಗ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಮೊದಲನೇ ಲಾಂಚ್ ಎಪಿಸೋಡಲ್ಲಿ ಬೇಕಾದ್ರೆ ತೆಗೆದು ನೋಡಿ. ಇವಾಗ ಅಂತ ಈಗ ಈ ಮಟ್ಟಕ್ಕೆ ನಾನು ಹೇಳಿಕೆ ಕೊಡ್ತಿಲ್ಲ, ಅವಾಗಲೇ ನಾನು ಹೇಳಿಕೆ ಕೊಟ್ಟಿದ್ದೀನಿ. ನನಗೆ ಕಲಾವಿದೆ ಆಗಬೇಕು, ನಾನೊಬ್ಳು ಡ್ಯಾನ್ಸರ್ ಆಗಬೇಕು ಅಂತ ಕಿಚ್ಚು ಹುಟ್ಟಿದ್ದೆ ಕಲಾಸಿಪಾಳ್ಯ ಸಿನಿಮಾ, ಸುಂಟರಗಾಳಿ ಸಾಂಗು, ರಕ್ಷಿತಾ ಮೇಡಮ್ ಮತ್ತೆ ದರ್ಶನ್ ಸರ್ ಜೋಡಿ ನೋಡಿ. ನಾನು ಇವತ್ತಿಗೂ ಕಲಾವಿದೆ ಆಗೋಕ್ಕೆ ಒಂದು ಹುಮ್ಮಸ್ಸು, ಒಂದು ಸ್ಟ್ರೆಂತ್ ಅವತ್ತು ನನಗೆ ಹುಟ್ಟಿದ್ದು ಅವರಿಂದನೇ. ಇವತ್ತು ನಾನು ಕಲಾವಿದೆ ಆಗಿರೋದು ನಾನು ಅವರಿಂದನೇ. ಅಂಥದ್ರಲ್ಲಿ ಅಂಥ ಕಲಾವಿದರು, ಇನ್ನು ಶಿವಣ್ಣನ ಸಿನಿಮಾಗಳು ಎಲ್ಲ ಹತ್ತತ್ತು ಸತಿ ನಾನು ಟಾಕೀಸಲ್ಲಿ ನೋಡ್ತಿದ್ದಂಥವಳು ಅಂಥವಳು, ಅಯ್ಯೋ ನೀನು ಇವ್ರ ಬಗ್ಗೆ ಮಾತಾಡು ಮಾತಾಡು ಅಂತ ಪ್ರೊವೋಕ್ ಮಾಡೋಕ್ಕಾಗತ್ತೆ ಸರ್? ಚಿಕ್ಕ ಮಕ್ಳಿಗೂ ಗೊತ್ತಾಗತ್ತೆ ಸರ್ ಅದು ಎಷ್ಟು ಸುಳ್ಳು ಹೇಳ್ತಾನ ಅವನು ಅಂತ.
ಈಗ ಅದ್ರ ವಿರುದ್ಧ ಏನಾದ್ರು ಕ್ರಮ ತಗೋಬೇಕು ಅನ್ನೋ ಥರದ ನಿಮ್ದು ಹೇಗೆ ಅಂದ್ರೆ ಇದ್ರ ಜೊತೆಗೆ?
ಇಲ್ಲ ಸರ್, ನಾನು ಆ್ಯಕ್ಚುಲಿ ನಾನು ಈಗ ಹೇಳ್ತಿಲ್ವ, ಎರಡನೇ ಭಾಗ ಬಿಟ್ನಲ್ಲ ಸರ್ ಅವನೇನು ಅಂತ ತೋರ್ಸಕ್ಕೆ ಅಂತ ಅಂದ್ಬಿಟ್ಟು. ಅದಕ್ಕೂ ಮುಂಚೆ ಅದು ಅಪ್ಲೋಡ್ ಮಾಡೋಕ್ಕೂ ಮುಂಚೆ ನಾನು NR Ramesh sir ಮನೆಗೆ ಹೋಗಿದ್ದೆ. ಅದು ನೋಡಿ ಸರ್, ಇದು ನೀವು ಫುಲ್ ಕೇಳಿಸ್ಕೊಳ್ಳಿ, ಅವಾಗ ಗೊತ್ತಾಗುತ್ತೆ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಬಟ್ ಅವ್ರು ಇರಲಿಲ್ಲ, ದೇವಸ್ಥಾನಕ್ಕೆ ಹೋಗಿದ್ರು. ಅದಾದ್ಮೇಲೆ ಕಂಟಿನ್ಯೂಸ್ ಕಾಲ್ ಮಾಡ್ತಿದ್ದೆ. ಮೂರನೇ ದಿನಕ್ಕೇನೋ ನಾನು ವಾಪಸ್ ಅವರೇ ಕಾಲ್ ಮಾಡಿದ್ರು. ಜಸ್ಟ್ ಸರ್ ನಾನು ಮಿಂಚು ಅಂದೆ ಅಷ್ಟೇ, ನಿಮ್ಮ ನಿಮ್ಮ ರಾಜಕೀಯ ನೀವು ನೀವು ಬಗೆಹರಿಸ್ಕೊಳ್ಳಿ ಏನೇನಿದೆ, ಬಟ್ ನಾನು ಅವನೇನು ಮಾತಾಡಿದ್ದೀನಿ ಅದು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಕಟ್ ಮಾಡಿಬಿಟ್ರು. ನಾನು ಏನು ಕ್ಲಾರಿಫಿಕೇಶನ್ ಕೊಡಬೇಕು ಅಂತಿದ್ದೆ ಅದು ತಗೊಂಡಿಲ್ಲ. ಮತ್ತೆ ಹೋಗಿ ಅವ್ರನ್ನ ಕಾಲಿಡ್ದು ಅದೇ ಕಣ್ಣೀರಿಟ್ಟು ಮೊಸಳೆ ಕಣ್ಣೀರಿಟ್ಕೊಂಡು ಅದೇನು ಡ್ರಾಮಾ ಮಾಡಿ ಬಕೆಟ್ ಹಿಡ್ದು ಅದೇನು ನಂಬಿಸಿದನೋ ದೇವ್ ಹೇಳ್ತಾನೆ ಪ್ರೋವೋಕ್ ಮಾಡಿದ್ರು, ಆ ಥರ ಮಾತಾಡೋದಕ್ಕೆ ಪ್ರೋವೋಕ್ ಮಾಡಿದ್ರು ಅಂತಾನೆ ಸರ್.
ಅವ್ರು ಕೇಳ್ತೀಯಲ್ಲ ಹೋಗಿ.
ನಾನು ಒಬ್ಳು ಕಲಾವಿದೆ, ನನಗೆ ಫಸ್ಟ್ ಆಫ್ ಆಲ್ ಅವ್ನ ಆ ಥರ ಮಾತಾಡ್ತಾನೆ ಅನ್ನೋದು ಒಂದು ಯೋಚನೆ ಸಹ ಇಲ್ಲ. ನಾನು ಈಗ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಮೊದಲನೇ ಲಾಂಚ್ ಎಪಿಸೋಡಲ್ಲಿ ಬೇಕಾದ್ರೆ ತೆಗೆದು ನೋಡಿ. ಇವಾಗ ಅಂತ ಈಗ ಈ ಮಟ್ಟಕ್ಕೆ ನಾನು ಹೇಳಿಕೆ ಕೊಡ್ತಿಲ್ಲ, ಅವಾಗಲೇ ನಾನು ಹೇಳಿಕೆ ಕೊಟ್ಟಿದ್ದೀನಿ. ನನಗೆ ಕಲಾವಿದೆ ಆಗಬೇಕು, ನಾನೊಬ್ಳು ಡ್ಯಾನ್ಸರ್ ಆಗಬೇಕು ಅಂತ ಕಿಚ್ಚು ಹುಟ್ಟಿದ್ದೆ ಕಲಾಸಿಪಾಳ್ಯ ಸಿನಿಮಾ, ಸುಂಟರಗಾಳಿ ಸಾಂಗು, ರಕ್ಷಿತಾ ಮೇಡಮ್ ಮತ್ತೆ ದರ್ಶನ್ ಸರ್ ಜೋಡಿ ನೋಡಿ. ನಾನು ಇವತ್ತಿಗೂ ಕಲಾವಿದೆ ಆಗೋಕ್ಕೆ ಒಂದು ಹುಮ್ಮಸ್ಸು, ಒಂದು ಸ್ಟ್ರೆಂತ್ ಅವತ್ತು ನನಗೆ ಹುಟ್ಟಿದ್ದು ಅವರಿಂದನೇ. ಇವತ್ತು ನಾನು ಕಲಾವಿದೆ ಆಗಿರೋದು ನಾನು ಅವರಿಂದನೇ. ಅಂಥದ್ರಲ್ಲಿ ಅಂಥ ಕಲಾವಿದರು, ಇನ್ನು ಶಿವಣ್ಣನ ಸಿನಿಮಾಗಳು ಎಲ್ಲ ಹತ್ತತ್ತು ಸತಿ ನಾನು ಟಾಕೀಸಲ್ಲಿ ನೋಡ್ತಿದ್ದಂಥವಳು ಅಂಥವಳು, ಅಯ್ಯೋ ನೀನು ಇವ್ರ ಬಗ್ಗೆ ಮಾತಾಡು ಮಾತಾಡು ಅಂತ ಪ್ರೊವೋಕ್ ಮಾಡೋಕ್ಕಾಗತ್ತೆ ಸರ್? ಚಿಕ್ಕ ಮಕ್ಳಿಗೂ ಗೊತ್ತಾಗತ್ತೆ ಸರ್ ಅದು ಎಷ್ಟು ಸುಳ್ಳು ಹೇಳ್ತಾನ ಅವನು ಅಂತ.
ಈಗ ಅದ್ರ ವಿರುದ್ಧ ಏನಾದ್ರು ಕ್ರಮ ತಗೋಬೇಕು ಅನ್ನೋ ಥರದ ನಿಮ್ದು ಹೇಗೆ ಅಂದ್ರೆ ಇದ್ರ ಜೊತೆಗೆ?
ಇಲ್ಲ ಸರ್, ನಾನು ಆ್ಯಕ್ಚುಲಿ ನಾನು ಈಗ ಹೇಳ್ತಿಲ್ವ, ಎರಡನೇ ಭಾಗ ಬಿಟ್ನಲ್ಲ ಸರ್ ಅವನೇನು ಅಂತ ತೋರ್ಸಕ್ಕೆ ಅಂತ ಅಂದ್ಬಿಟ್ಟು. ಅದಕ್ಕೂ ಮುಂಚೆ ಅದು ಅಪ್ಲೋಡ್ ಮಾಡೋಕ್ಕೂ ಮುಂಚೆ ನಾನು NR Ramesh sir ಮನೆಗೆ ಹೋಗಿದ್ದೆ. ಅದು ನೋಡಿ ಸರ್, ಇದು ನೀವು ಫುಲ್ ಕೇಳಿಸ್ಕೊಳ್ಳಿ, ಅವಾಗ ಗೊತ್ತಾಗುತ್ತೆ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಬಟ್ ಅವ್ರು ಇರಲಿಲ್ಲ, ದೇವಸ್ಥಾನಕ್ಕೆ ಹೋಗಿದ್ರು. ಅದಾದ್ಮೇಲೆ ಕಂಟಿನ್ಯೂಸ್ ಕಾಲ್ ಮಾಡ್ತಿದ್ದೆ. ಮೂರನೇ ದಿನಕ್ಕೇನೋ ನಾನು ವಾಪಸ್ ಅವರೇ ಕಾಲ್ ಮಾಡಿದ್ರು. ಜಸ್ಟ್ ಸರ್ ನಾನು ಮಿಂಚು ಅಂದೆ ಅಷ್ಟೇ, ನಿಮ್ಮ ನಿಮ್ಮ ರಾಜಕೀಯ ನೀವು ನೀವು ಬಗೆಹರಿಸ್ಕೊಳ್ಳಿ ಏನೇನಿದೆ, ಬಟ್ ನಾನು ಅವನೇನು ಮಾತಾಡಿದ್ದೀನಿ ಅದು ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಕಟ್ ಮಾಡಿಬಿಟ್ರು. ನಾನು ಏನು ಕ್ಲಾರಿಫಿಕೇಶನ್ ಕೊಡಬೇಕು ಅಂತಿದ್ದೆ ಅದು ತಗೊಂಡಿಲ್ಲ. ಮತ್ತೆ ಹೋಗಿ ಅವ್ರನ್ನ ಕಾಲಿಡ್ದು ಅದೇ ಕಣ್ಣೀರಿಟ್ಟು ಮೊಸಳೆ ಕಣ್ಣೀರಿಟ್ಕೊಂಡು ಅದೇನು ಡ್ರಾಮಾ ಮಾಡಿ ಬಕೆಟ್ ಹಿಡ್ದು ಅದೇನು ನಂಬಿಸಿದನೋ ದೇವರಾಣೆ ನನಗೆ ಗೊತ್ತಿಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.